ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಶಾಪಿಂಗ್ ಮಾಡ್ಕೊಂಬರ್ಬೇಕು ಫ್ರೆಂಡ್ಸ್. ಎಲ್ರಿಗೂ ಬಟ್ಟೆ ತರೋಣ ಅಂತ ಹೋಗ್ತಾ ಇದ್ವಿ. ಏನೇನು ತೊಗೊಂಬರ್ತೀವಿ ಮತ್ತು ಯಾವುದೆಲ್ಲ ಬಟ್ಟೆ ತೊಗೊಂಬರ್ತೀವಿ ಅಂತ ಈ ಒಂದು ವಿಡಿಯೋದಲ್ಲಿ ತೋರ್ತೀವಿ. ಫಸ್ಟಿಗೆ ಇಲ್ಲಿ ನಾವು ಶಾಪಿಂಗ್ ಮಾಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದರು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇನ್ನೇನು ಶಾಪಿಂಗ್ ಮಾಡಬೇಕು ಅಷ್ಟರಲ್ಲಿ ಜೋರು ಮಳೆ ಬಂತು. ನೋಡ್ತಿರ್ಬೋದು, ನಿಯರ್ ಬೈ ಎಲೆಕ್ಟ್ರಾನ್ ಸಿಟಿ ಹತ್ರ ಎಷ್ಟೊಂದು ಮಳೆ ಬರ್ತಿದೆ ಅಂತ. ಸಖತ್ತು ಜೋರಾಗಿ ಮಳೆ ಬರ್ತಾಯಿತ್ತು. ಹಾಗೆ ಇನ್ನೇನು ಮಾಡೋದಕ್ಕಾಗೋದಿಲ್ಲ, ನಿಂತ ಮೇಲೆ ಹೋಗೋಣ, ಇಲ್ಲ ಅಂತಂದರೆ ನಾಳೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ನನಗೇನೋ ತುಂಬ ಆಸೆ ಆದಾಗ ನಾನು ಹೋಗಿ ಶಾಪಿಂಗ್ ಮಾಡ್ಕೊಂಬರ್ಬೇಕು ಆಮೇಲೆ ಅಂತ ಅಂದರೆ ನನಗೆ ಇಂಟ್ರೆಸ್ಟೇ ಹೊರ್ಟೋಗ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೆ ಪಾಪ ರಂಗ ನನಗೋಸ್ಕರ ಇಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು. ಸರಿ ಆಯಿತು ಬಿಡಮ್ಮ ಅಂತ. ಅದು ಬೇರೆ ನಮ್ಮ ಡೋರನ್ನು ಬಿಟ್ಟು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಶಾಪಿಂಗ್ ಎಲ್ಲರೂ ಮಾಡ್ಕೊಂಬರ್ಬೇಕಲ್ವ, ಎಲ್ಲಿ ಲೇಟಾಗಿಬಿಡುತ್ತೆ ಏನಂತ. ಒಂದೇ ಅಂಗಡೀಲಿ ಎಲ್ರಿಗೂ ಸಹಿತ ಸಿಗಬೇಕು, ಆ ರೀತಿಯಾಗಿ ನೋಡು ಅಂತ ರಂಗ ಹೇಳಿದ್ದು. ನಮ್ಮ ಮನೆ ಹತ್ರ ಸಾಕಷ್ಟು ಆ ಥರದವು ಸಾಕಷ್ಟು ಬಟ್ಟೆ ಅಂಗಡಿ ಇದ್ದಾವೆ. ಸಾಕಷ್ಟು ಕಡಿಮೆ ಬೆಲೆಗೂ ಸಹಿತ ಸಿಗುತ್ತೆ. ಒಂದು 100 ಮೇಲೆ ಅಂಗಡಿ ಇದೆ ನಮ್ಮ ಏರಿಯಾದಲ್ಲಿ. ಅಷ್ಟು ದೊಡ್ಡ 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 ಅಂಗಡಿಗಳೆಲ್ಲ ಇದ್ದಾವೆ. ಕಣ್ಣಿಗೆ ಬೇಕಾಗಿದ್ದ ಬಟ್ಟೆ ತೊಗೊಳ್ಬೋದು. ನಮಗೇನು ಬಟ್ಟೆ ತೊಗೊಳೋದಕ್ಕೇನು ಚಿಂತೆ ಇಲ್ಲ ಫ್ರೆಂಡ್ಸ್. ಮೀಶೋಗಿನ್ನ ತುಂಬ ಕಡಿಮೆ ಬೆಲೆಗೆ ನಮ್ಮ ಮನೆ ಹತ್ರ ಡ್ರೆಸ್ ಸಿಗುತ್ತೆ. ಬನ್ನಿ, ಇವಾಗ ಡೋರ ಬಿಟ್ಟು ಹೋಗ್ತಾ ಇದ್ವಿ. ಆಲ್ರೆಡಿ ಶಾಪ್ ಒಳಗಡೆ ವಿಸಿಟ್ ಮಾಡಿದ್ದೀವಿ. ಆ ಡ್ರೆಸ್ ಎಲ್ಲ ನೋಡ್ತಾ ಇದ್ದೀವಿ ಯಾವ್ಯಾವುದು ಅಂತ. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಯಶಿಕೆಗೆ ಒಂದು ವೆಸ್ಟರ್ನ್ ವೇರು, ಇನ್ನೊಂದು ಟ್ರೆಡಿಷನಲ್ ವೇರ್, ಆ ಥರದ್ದು ತೊಗೊಳ್ಳೋಣ ಅಂತ ತೊಗೊಳ್ತಾ ಇದ್ದೀನಿ. ಇದು ಟ್ರೆಡಿಷನಲ್ ವೇರು, ನೋಡಬೇಕು ಯಾವ್ದು ಚೆನ್ನಾಗಿ ಕಾಣುತ್ತೆ ಅದು ನೋಡಿದ್ರಾಯ್ತು. ಅವಳೆ ಕೈಲಿ ಇಟ್ಕೊಂಡಿದ್ದಾಳಲ್ವ, ಅದು ಬೇಕೇ ಬೇಕಂತೆ. ನಾನು ಸ್ವಲ್ಪ ಅವಳು ಒಂಥರ ಇನ್ನೂ ತುಂಬ ಚೆನ್ನಾಗಿತ್ತು ನೋಡಿ, ಈಗ ಕೈಲಿ ಇಟ್ಕೊಂಡಿದ್ದೀನಲ್ವ ಅದು ಹಾಕ್ಕೊಳ್ಳೋಣ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅವಳು ಬೇಡ ಮಮ್ಮ ನನಗಿದೇ ಬೇಕು ಅಂತ ಹೇಳಿದ್ಲು. ಹಾಗಾಗಿ ಅವಳಿಗೆ ಯಾವ್ದು ಇಷ್ಟಪಡುತ್ತೋ ಮತ್ತು ಆ ಥರ ಪ್ಯಾಟ್ರನ್ನಲ್ಲೇ ಅವಳ ಹತ್ರ ಯಾವುದೂ ಬಟ್ಟೆ ಇರಲಿಲ್ಲ. ಇನ್ಮೇಲೆ ಯಶಿಕಾಗೆ ಔಟ್ಸೈಡೆಲ್ಲ ಕರ್ಕೊಂಡು ಹೋಗ್ತೀವಿ ಅಲ್ವಾ, ಯಶಿಕಾಗೆ ಡೋರಿಗೆ ಬಟ್ಟೆ ತೊಗೊಳ್ಬೇಕು. ಯಾವ್ಯಾವ್ದು ತೊಗೊಂಡಿದ್ದೀವಿ ಅಂತ ನಾನು ಮನೆಗೆ ಬಂದಮೇಲೆ ತೋರ್ತೀನಿ ಫ್ರೆಂಡ್ಸ್. ಓಕೆನಾ, ಬನ್ನಿ. ಇಲ್ಲಿ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ ಅಂದರೆ ಚಿಕ್ಕ ಮಕ್ಕಳಿಗೆ ಅಪ್ಪ ಕಣ್ಣಿಗೆ ಬೇಕಾಗಿದ್ದಿದೆ. ನಾವು ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ನೋಡಿ, ಇದು ತುಂಬ ಫ್ಯಾಷನ್ ಆಗಿದೆ ಮಾತ್ರ. ಒಂದಕ್ಕಿಂತ ಒಂದು ಬಟ್ಟೆ ತುಂಬ ಫ್ಯಾಷನ್ ಆಗಿತ್ತು. ನನಗೆ ಇದಿಷ್ಟ ಆಯಿತು. ರಂಗ ಅಯ್ಯೋ ಅದು ಬೇಡ ಬಿಡಮ್ಮ, ಒಂಥರ ಚೆನ್ನಾಗಿ ಕಾಣೋದಿಲ್ಲ ಅಂತ ರಂಗ ಬೇಡ ಅಂತ ಹೇಳ್ದ. ನಮ್ಮ ಡೋರಾಗೆ ಸಿಂಪಲ್ಲಾಗಿರೋದು ತೊಗೊಳ್ಳೋಣ ಅಂತ ನೋಡ್ತಿದ್ದೀವಿ ಫ್ರೆಂಡ್ಸ್. ಅದು ನೋಡಬೇಕು ಯಾವ್ದು ತೊಗೋಬೇಕು ಏನು ಅಂತ. ನಾನು ಮುಂದೆ ಮನೆಗೆ ಬಂದ ಮೇಲೆ ಖಂಡಿತವಾಗಿ ನಿಮಗೆ ತೋರಿಸ್ತೀನಿ. ಇನ್ನು ನನಗೆ ತೊಗೊಳ್ಬೇಕು, ರಂಗ್ ತೊಗೊಳ್ಬೇಕು, ಏನು ಮಾಡೋದೇನು. ಮಳೆ ಬೇರೆ ಜೋರಾಗಿ ಬರ್ತಾ ಇದೆ ಫ್ರೆಂಡ್ಸ್. ಇದು ಲಂಗ ಬ್ಲೌಸ್ ಅಂತೂ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಫ್ರಾಕ್ಸ್ ಥರ ಇತ್ತು, ತುಂಬ ಚೆನ್ನಾಗಿತ್ತು. ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅಂತ ಯಶಿಕಾಗೆ ಸೆಲೆಕ್ಷನ್ ಮಾಡೋದ್ರಲ್ಲಿ ತುಂಬ ಅಂದರೆ ತುಂಬ ಲೇಟ್ ಆಯಿತು. ಅವಳಿಗೆ ಸ್ವಲ್ಪ ಊರಿಗೆ ಹೋಗ್ತಾ ಇದ್ದೀವಲ್ವ, ಚೆನ್ನಾಗಿ ಕಾಣಲಿ ಅಂತ ಸ್ವಲ್ಪ ಚೆನ್ನಾಗಿರೋದನ್ನೇ ನೋಡ್ತಾ ಇದ್ದೀವಿ. ರಂಗ ಹೇಗೋ ಸೆಲೆಕ್ಟ್ ಮಾಡಿದ್ರು ಒಂದಕ್ಕಿಂತ ಒಂದು ಅಲ್ಟಿಮೇಟ್ ಆಗಿತ್ತು. ವೆಸ್ಟರ್ನ್ ಆಗಿರ್ಬೋದು, ಟ್ರೆಡಿಷನ್ ಆಗಿರ್ಬೋದು. ಈ ಕಡೆ ಫ್ರಾಕ್ಸ್ ಎಲ್ಲ ಇದೆ. ತುಂಬ ಗೌನ್ಸು, ಲಾಂಗ್ ಗೌನ್ಸು ಚಿಕ್ಕ ಮಕ್ಕಳಿಗೆಲ್ಲ ಇತ್ತು. ಆ ಥರದ್ದು ನಮ್ಮ ಯಶಿಕಾ ಹತ್ರ ಒಂದು 10 ಮೇಲೆ ಇದೆ. ಬೇಡ ಅಂತ ಹೇಳಿ ನಾವು ಸ್ವಲ್ಪ ಟ್ರೆಡಿಷನಲ್ಲಿ ಈ ಥರದ್ದೆಲ್ಲ ನೋಡ್ತಾ ಇದ್ದೀವಿ. ಯಾವ್ದು ಚೆನ್ನಾಗಿರುತ್ತೆ, ಯಾವ್ದು ಚೆನ್ನಾಗಿರೋದಿಲ್ಲ, ಯಾವ್ದು ಸೂಟ್ ಆಗುತ್ತೆ ಅಂತ ನೋಡಿ ನಮ್ಮ ಯಶಿಕಾಗೆ ತೊಗೊಳ್ಳೋಣ ಅಂತ ಯಶಿಕಾಗೆ ತೊಗೊಂಡಿದ್ದಾಯ್ತು. ಇವಾಗ ನಮ್ಮ ಡೋರಾಗೆ ಸೆಲೆಕ್ಟ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಆ ಡೋರಾಗೆ ಹುಡ್ಕೋದು ಕಷ್ಟ ಆಗ್ತಾ ಇದೆ. ಎಲ್ಲ ಸ್ವಲ್ಪ ಲೆಂತಿ ಲೆಂತಿ ಆಗಿತ್ತು. ಅವಳು ಚಿಕ್ಕದಾಗಿದ್ದಾಳಲ್ವ, ಸ್ವಲ್ಪ ಫಿಟ್ಟಿಂಗಾಗಿ ಕೂರಿಸಿದ್ರೆ ಚೆನ್ನಾಗಿ ಕಾಣ್ತಾಳೆ. ಸ್ವಲ್ಪ ಲೂಸ್ ಲೂಸ್ ಇದ್ದರೆ ಒಂಥರ ಚೆನ್ನಾಗಿ ಕಾಣೋದಿಲ್ಲ. ನನಗೆ ಚಿಕ್ಕ ಮಗು ಆದರೂ ಪರವಾಗಿಲ್ಲ, ಫಿಟ್ಟಿಂಗ್ ಇರಬೇಕು ಅವಳಿಗೆ. ಅದೆಲ್ಲ ನೋಡ್ತಾ ಇರ್ತೀನಿ. ರಂಗ ಹೇಳ್ತಾನೆ, ಅಯ್ಯೋ ಯಾವುದೇ ಒಂದು ತಗೊಂಬಾರಮ್ಮ ಅತ್ಲಾಗೆ, ಚೆನ್ನಾಗಿ ಕಂಡ್ರೆ ಸಾಕಲ್ವಾ, ಲೂಸ್ ಇದ್ರೆ ಏನೂ ಆಗಲ್ಲ, ದೊಡ್ಡವಳಾದ್ಮೇಲೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ನಂಗೆ ಹಂಗಲ್ಲ, ಒಂದು 2 ತಿಂಗಳು ಹಾಕಲಿ, ಆಮೇಲೆ ಸ್ವಲ್ಪ ಫಿಟ್ಟಿಂಗಲ್ಲಿ ಚೆನ್ನಾಗಿ ಕಂಡ್ರೆ ಸಾಕಲ್ವಾ ಅಂತ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ವೆರೈಟೀಸ್ ಬಟ್ಟೆ ಎಲ್ಲ ಇದೆ ಅಂತಂದರೆ ತುಂಬ ಇದು ಕ್ವಾಲಿಟಿ ಏನು ಇಲ್ದಂಗಿಲ್ಲ, ತುಂಬ ಕ್ವಾಲಿಟಿ ಆಗಿದೆ. ಇದು ಫಿಕ್ಸೆಡ್ ರೇಟು, ನಾವು ಮಾಮೂಲಿ ಫಿಕ್ಸೆಡ್ ರೇಟಿಗೆ ಬರೋದು. ಯಾವಾಗಲೂ ಬರೋದು ಅಂತಂದರೆ ಫಿಕ್ಸೆಡ್ ರೇಟಿಗೆ ಬರ್ತೀವಿ. ರಂಗ ಹೇಳ್ತಾ ಇರ್ತಾನೆ, ಬಾರ್ಗಿಂಗಿಗೆಲ್ಲ ಅವನಿಗೆ ಇಷ್ಟ ಆಗೋದಿಲ್ಲ, ಬಾರ್ಗಿಂಗ್ ಮಾಡೋದು ಅದೆಲ್ಲ ಇಷ್ಟನೇ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ನಾನಿಲ್ಲಿ ಫಿಕ್ಸೆಡ್ ರೇಟ್ ಹತ್ರ ಕರ್ಕೊಂಬಂದಿದ್ದೀನಿ. ಏನು ಗೊತ್ತಾ ಫ್ರೆಂಡ್ಸ್, ಬೆಳಗ್ಗೆ ಎದ್ದು ವಿಡಿಯೋ ಮಾಡ್ತಾ ಇದ್ದೀನಿ, ನೈಟು ನಿದ್ದೆ ಇಲ್ಲ, ನಿದ್ದೆಗಣ್ಣಲ್ಲಿ ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ನಾನು ಆಚೆ ಈಚೆ ಮಾತಾಡಿದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇಲ್ಲಿ ಒಂದೇ ಹತ್ರ ಎಲ್ಲದೂ ಸಹಿತ ಸಿಗುತ್ತೆ. ಚಿಕ್ಕ ಮಕ್ಕಳಿಗೆ ಸ್ಯಾರೀಸ್ ಆಗಿರ್ಬೋದು. ನಮ್ಮ ಅಮ್ಮಗೇನು ಇನ್ನೂ ತೊಗೊಂಡಿಲ್ಲ, ನಮ್ಮ ಅಮ್ಮನೇ ಬಂದು ತೊಗೊಳ್ತೀನಿ ಅಂತ ಹೇಳಿದರು. ಹಾಗಾಗಿ ನಮ್ಮ ಅಮ್ಮಗೇನು ತೊಗೊಂಡಿಲ್ಲ. ಇಲ್ಲಿ ಮಕ್ಕಳಿಗೆ ನಮಗೆ ಮಾತ್ರ. ಇನ್ನು ನಾನು ತೊಗೊಂಡಿಲ್ಲ ಫ್ರೆಂಡ್ಸ್. ನಾನು ಯಾವ್ದು ಸೆಲೆಕ್ಟ್ ಮಾಡಬೇಕು ಏನೋ ಒಂದು ಗೊತ್ತಾಗ್ತಿಲ್ಲ. ಬಾಯ್ಸಿಗೂ ಅಷ್ಟೇ ತುಂಬ ವೆರೈಟಿ ಕಲೆಕ್ಷನ್ಸ್ ಎಲ್ಲ ಇತ್ತು. ಚಿಕ್ಕ ಮಕ್ಕಳು ಬಾಯ್ಸಿಗೆಲ್ಲ ಅಷ್ಟೇ. ಚಿಕ್ಕ ಮಕ್ಕಳು ಬಾಯ್ಸಿಗಂತೂ ಯಪ್ಪ ಜೀನ್ಸ್ ಅಂತೂ ತುಂಬ ಕ್ವಾಲಿಟಿಯಾಗಿದೆ ಫ್ರೆಂಡ್ಸ್, ಹೈ ಕ್ವಾಲಿಟಿ ಆಗಿದೆ. ಜಸ್ಟ್ 300 ರುಪೀಸ್ ಒಳಗಡೆನೆ ಜೀನ್ಸ್ ಪ್ಯಾಂಟು ತುಂಬ ಇಷ್ಟ ಆಯಿತು. ನಾನಂತೂ ಇಲ್ಲಿ ಬಂದು, ನಾವು ನಿಯರ್ ಬೈ ಇರೋದು, ನಾನು ಜಾಸ್ತಿ ಬಟ್ಟೆ ತೊಗೊಳೋದಕ್ಕೆ ಬರೋದಿಲ್ಲ. ಆನ್ಲೈನಲ್ಲೇ ಏನಾದ್ರು ಬೇಕು ಅಂತ ಅಂದರೆ ಆನ್ಲೈನ್ ಶಾಪಿಂಗ್ ಮಾಡಿಬಿಡ್ತೀನಿ. ಹಾಗಾಗಿ ಇಲ್ಲಿ ಬರೋದು ಕಡಿಮೆ ಆಯಿತು. ನಂಗೆ ಇಷ್ಟ ಆಗೋದಿಲ್ಲ ಜಾಸ್ತಿ ಹೊತ್ತು ಓಡಾಡೋದು, ಅಲ್ಲಿ ಇಲ್ಲಿ ಹೋಗೋದು. ಮನೇಲೇ ಇರೋನು ಎಷ್ಟೊತ್ತು ಬೇಕಾದ್ರೂ ಇರ್ತಾನೆ ಅವನು. ಹಾಗೆ ನಾನು ಅಷ್ಟೇ, ಮನೇಲಿ ಇದ್ಬಿಟ್ರೆ ಆರಾಮಾಗಿ ಮನೇಲಿ ಇರ್ತೀನಿ. ಔಟ್ ಸೈಡೆಲ್ಲ ಓಡಾಡೋದು ಅಂದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಇಬ್ರಿಗೂ ಅಷ್ಟೇ ಸೇಮ್ ಮನಸ್ಸಿನ ಭಾವನೆ, ಮತ್ತು ಇಬ್ಬರು ಒಂದೇ ಥರ ಇದ್ದೀವಿ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಇಬ್ಬರು ಚೆನ್ನಾಗಿ ಅಡ್ಜಸ್ಟ್ ಆಗ್ತೀವಿ. ಬಾಯ್ಸಿಗೆ ಗರ್ಲ್ಸಿಗೆ ನೋಡಿ ಇದು ಎಷ್ಟು ಚೆನ್ನಾಗಿದೆ. ನಮ್ಮಂಥರ ಹಾಫ್ ಥರನೂ ಹಾಕ್ಕೊಳ್ಬೋದು, ಚೆನ್ನಾಗಿದೆ. ಹಾಫ್ ಥರ ನೋಡಿ 3/4 ಬರುತ್ತೆ ಅಲ್ವಾ. ಇದು ಜಸ್ಟ್ 300 ರುಪೀಸ್ ಇಲ್ಲ 250 ಇರಬೇಕಷ್ಟೇ ಫ್ರೆಂಡ್ಸ್. ನಾನು ನೋಡಿಲ್ಲ, ಸಡನ್ನಾಗಿ ನಿಮಗೆ ತೋರಿಸೋದಕ್ಕೋಸ್ಕರ ನಾನು ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ ನಾನೇನು ತೊಗೊಳೋದಕ್ಕೆ ಹೋಗಲಿಲ್ಲ. ಸ್ವಲ್ಪ ಯಾಕೋ ನನಗೆ ಇಷ್ಟ ಆಗಲ್ಲ. ಓಕೆ ಬನ್ನಿ, ಮನೆಗೆ ಬಂದಿದ್ದಾಯ್ತು, ಏನೆಲ್ಲ ತೊಗೊಂಬಂದಿದ್ದೀವಿ ಅಂತ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ಇವಾಗ ತಾನೇ ಬಂದ್ವಿ. ಹಬ್ಬಕ್ಕೆ ಏನೆಲ್ಲ ಬಟ್ಟೆ ತಂದಿದ್ದೀವಿ ಅಂತ ತೋರ್ತೀವಿ. ಮಳೆ ಬಂದ್ಬಿಡ್ತು, ಮಳೆಲೇ ನೆನ್ಕೊಂಬಂದ್ವಿ. ಜಾಸ್ತಿ ನೆನ್ಕೊಂಬಂದಿರಲಿಲ್ಲ. ರಂಗ ಅಲ್ಲೇ ನಿಲ್ಸೋಣೇನಮ್ಮ ಅಂತ ಅಂದ. ಬೇಡ ಪಾಪು ಅಳ್ತಾಳೆ ಅಂತ ಹೇಳ್ಬಿಟ್ಟು ನಾವು ಇಷ್ಟು ಬಟ್ಟೆ ತೊಗೊಂಬಂದಿದ್ವಿ. ಎಲ್ರಿಗೂ ಬಟ್ಟೆ ತೊಗೊಂಬಂದಿದ್ವಿ. ರಂಗ ಬರೀ ಶರ್ಟ್ ತೊಗೊಂಡಿದ್ದಾರೆ, ಅದೇನೋ ಇಷ್ಟ ಆಗಿಲ್ವಂತೆ. ನಾಳೆ ಹೋಗಿ ಶರ್ಟು ಮತ್ತು ಪ್ಯಾಂಟು ಎರಡು ಮತ್ತೆ ತೊಗೊಂಬರ್ತಾರೆ. ಇಷ್ಟು 3 ಬ್ಯಾಗಲ್ಲಿ ಬಟ್ಟೆ ತೊಗೊಂಬಂದಿದ್ದೀವಿ ಫ್ರೆಂಡ್ಸ್. ಬನ್ನಿ ಏನೇನು ತೊಗೊಂಬಂದಿದ್ದೀನಿ ಅಂತ ತೋರ್ತೀನಿ. ಮತ್ತು ಇನ್ನೊಂದು ಏನು ಗೊತ್ತಾ, ನಮ್ಮ ಡೋರನ್ನ ಬಿಟ್ಟೋಗಿದ್ದೆ ಅಲ್ವಾ, ನನಗೆ ಬಟ್ಟೆ ತೊಗೊಳೋದಕ್ಕೆ ಒಂಥರ ಅನ್ನಿಸ್ತಾ ಇತ್ತು. ತಗೊಳ್ಬೇಕೋ ಬೇಡವೋ, ತಗೊಳ್ಬೇಕೋ ಬೇಡವೋ, ಬೇಗ ತೊಗೊಂಡೋಗ್ಬಿಡೋಣ ಅಂತ ಅನ್ನಿಸ್ತಿತ್ತು. ಹೇಗೋ ಫೈನಲಾಗಿ ಬಂದ್ವಿ. ಡೋರಾ ಮಲ್ಕೊಂಡಿದ್ದಾಳೆ ಇವಾಗ. ಒಂದೊಂದಾಗಿ ತೋರಿಸ್ಬಿಡ್ತೀನಿ. ಫಸ್ಟ್ ಯಾರು ತೋರ್ಸೋಣ ಅಂತ ಅಂದರೆ ಫಸ್ಟ್ ಚಿಕ್ಕ ಮಕ್ಕಳು ತೋರಿಸ್ತೀನಿ ಫ್ರೆಂಡ್ಸ್. ನಮ್ಮ ಯಶಿಕಾ ತೋರಿಸ್ತೀವಿ ಫಸ್ಟಿಗೆ. 3 ಬಟ್ಟೆಲಿ ಡೋರದ್ದು ತೋರಿಸ್ತೀನಿ. ಫಸ್ಟ್ ಯಶಿಕಾ ತೋರಿಸ್ಬಿಡ್ತೀನಿ. ಚೆನ್ನಾಗಿದೆ. ತರವತ್ತಿಗೆ ಎಲ್ಲ ಅರ್ಜೆಂಟಲ್ಲಿ ತೊಗೊಂಡ್ವಿ, ಆದರೂ ಸಹಿತ ಒಂಥರ ಚೆನ್ನಾಗಿರೋದೇ ತೊಗೊಂಡಿದ್ದೀವಿ, ಚೆನ್ನಾಗಿರೋದನ್ನೇ ಸೆಲೆಕ್ಟ್ ಮಾಡಿದ್ದೀವಿ ಅಂತ ಅನ್ನಿಸ್ತು. ಇದೆಲ್ಲ ಡೈಲಿ ಯೂಸಿಗಲ್ಲ, ಬರೀ ಹಬ್ಬಕ್ಕೆ ಮಾತ್ರ ತೊಗೊಂಡಿರೋದು. ಡೋರೆಗೆ ಡೈಲಿ ಯೂಸಿಗೆ ಆಗಬೇಕು, ಹಬ್ಬಕ್ಕೂ ಆಗಬೇಕು, ಹಂಗೆ ತೊಗೊಂಡಿದ್ದೀವಿ. ಅವಳಿಗೇನು ಫುಲ್ಲು ಗ್ರ್ಯಾಂಡಾಗಿರೋದೇನು ತೊಗೊಂಡಿಲ್ಲ. ಹೋಗ್ತಾ ಮುಂದೆ ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಬನ್ನಿ ಇವಾಗ. ಓಕೆ, ಬನ್ನಿ ಇವಾಗ ತೋರ್ತೀನಿ ಫ್ರೆಂಡ್ಸ್. ನಮ್ಮ ಯಶಿಕಾ ಇದು ನಮ್ಮ ಯಶಿಕಾದು ಶರ್ಟು ಮತ್ತು ಒಂದು ಕೋಟ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದ್ರ ಮೇಲೆ ನೋಡೋದಕ್ಕೆ ಇದು ಬರೀ ಶರ್ಟು ಚೆನ್ನಾಗಿ ಕಾಣೋದಿಲ್ಲ, ಕೋಟ್ ಹಾಕಿದ್ರೆ ಎಷ್ಟು ಲುಕ್ಕಾಗಿ ಕಾಣುತ್ತೆ ಅಂತಂದರೆ ಸಖತ್ತಾಗಿ ಕಾಣುತ್ತೆ. ಆಲ್ರೆಡಿ ಬಂದಿದ ತಕ್ಷಣ ಯಶಿಕಾ ಹಾಕ್ಕೊಂಡ್ಲು, ಅಷ್ಟು ಒಂಥರ ಲುಕ್ಕು ಚೆನ್ನಾಗಿತ್ತು. ಈ ಕಲರ್ ಒಂದು ಇಲ್ಲ, ಮತ್ತು ಈ ಥರ ಡಿಸೈನಲ್ಲಿ ಒಂದು ಇರಲಿಲ್ಲ ಫ್ರೆಂಡ್ಸ್, ಅದಕ್ಕೆ ಈ ಥರ ತೊಗೊಂಡ್ವಿ ನೋಡಿ. ಈ ಥರ ಕೋಟ್ ಥರ ಇದೆ. ಕೋಟು ಮತ್ತು ಒಳಗಡೆ ಶರ್ಟ್ ಬರುತ್ತೆ, white colour shirt, full shirt ಬರುತ್ತೆ, ಪ್ಯಾಂಟ್ ಬರುತ್ತೆ, ಈ ಥರ ಪ್ಯಾಂಟ್ ಬರುತ್ತೆ. ಕಾರ್ಗೋ ಪ್ಯಾಂಟ್ ಅಂತಾರೆ ನೋಡಿ, ಆ ಥರದ್ದು ಈ ಥರ ಪ್ಯಾಂಟ್ ಬರುತ್ತೆ. ತುಂಬ ಚೆನ್ನಾಗಿದೆ ಮಾತ್ರ. ಪಾಕೆಟ್ ಏನಿಲ್ಲ ಇದರಲ್ಲಿ, ಸುಮ್ಮನೆ ಸ್ಟೈಲಿಶ್ ಕೊಟ್ಟಿದ್ದಾರೆ. ಸ್ಟ್ರೆಚಬಲ್ ಇದೆ ನೋಡಿ, ಸ್ಟ್ರೆಚಬಲ್ ಇದೆ. ಆಲ್ರೆಡಿ ಬಂದು ಹಾಕೊಂಡ್ಬಿಟ್ಟಿದ್ದಾಳೆ ಅವಳು. ಒಂಥರ ಚೆನ್ನಾಗಿ ಲುಕ್ಕಾಗಿ ಕಾಣುತ್ತೆ ನಮ್ಮ ಯಶಿಕಾಗೆ. ಇಷ್ಟ ಆಯಿತು, ಎರಡು ಇಷ್ಟ ಆಯಿತು ನನಗಂತೂ. ಸೈಜು ಸಿಗಲಿಲ್ಲ ನನಗೆ, ಇದು ತುಂಬ ಅಂದರೆ ತುಂಬ ಇಷ್ಟ ಆಯಿತು, ಹಾಗಾಗಿ ಇದೊಂದು ತೊಗೊಂಡ್ಬಿಟ್ಟೆ. ತುಂಬ ಸಖತ್ ಇಷ್ಟ ಆಯಿತು ನನಗಂತೂ ನೋಡಿ, ಸೂಪರಾಗಿದೆ. ಇದಿಷ್ಟ ಆಯಿತು ನನಗೆ. ಈ ಥರದ್ದು ಟ್ರೆಡಿಷನ್ ವೇರಲ್ಲಿ ಅವಳಿಗೆ ಜಾಸ್ತಿ ಇರಲಿಲ್ಲ. ಇದು ಬಂದು ಯಶಿಕಾಗೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಒನ್ ಆಫ್ the favourite ಅಂತಲೇ ಹೇಳ್ಬೋದು ನಮ್ಮ ಯಶಿಕಾಗೆ. ನೋಡಿ ತುಂಬ ಚೆನ್ನಾಗಿದೆ. ನಡಿಗೆ ಎಲ್ಲ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿದೆ ನೋಡಿ, ತುಂಬ ಗ್ರ್ಯಾಂಡಾಗಿದೆ, ಸಖತ್ತಾಗಿದೆ. ಹಿಂದಗಡೆ ಸೇಮ್ ಸ್ಯಾರಿ ಥರನೇ ಕೊಟ್ಟಿದ್ದಾರೆ ನೋಡಿ, ಹಿಂದಗಡೆ ಸೇಮ್ ಸ್ಯಾರಿ ಥರ ಕೊಟ್ಟಿದ್ದಾರೆ. ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತೆ.
ಕಾಂಬಿನೇಷನ್ ವೈಸು ತುಂಬ ಚೆನ್ನಾಗಿದೆ. ತೋಳಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಪರವಾಗಿಲ್ಲ, ತುಂಬ ಕ್ವಾಲಿಟಿಯಾಗಿ ಏನಿಲ್ಲ, ಆದರೆ ಪರವಾಗಿಲ್ಲ. ತುಂಬ ಅವಳಿಗೆ ಸಾಫ್ಟಾಗಿರಬೇಕು, ಹಾಗಾಗಿ ಸ್ವಲ್ಪ ಸಾಫ್ಟಾಗಿರೋದನ್ನೇ ತೊಗೊಂಡಿದ್ದೀನಿ. ತುಂಬ ರಫ್ ರಫ್ ಅಂತ ಅನಿಸಿದೆ ಅವಳು ಅದು ಹಾಕೊಳ್ಳೋದಕ್ಕೆ ಇಷ್ಟಪಡೋದೇ ಇಲ್ಲ. ಹಬ್ಬಕ್ಕೆ ಹಾಕೊಳ್ದಿರೋ ಥರ ಆಗ್ಬಿಡುತ್ತೆ ಅಂತ ಈ ಥರದ್ದು ತೊಗೊಂಡಿದ್ದೀನಿ. ಒಂಥರ ಲುಕ್ಕಾಗಿ ಚೆನ್ನಾಗಿ ಕಾಣುತ್ತೆ ನೋಡಿ, ಈ ಥರ ಲುಕ್ಕಾಗಿ ಚೆನ್ನಾಗಿ ಕಾಣುತ್ತೆ ಅಂತ ಇದು ತೊಗೊಂಡಿದ್ದೀವಿ. ಕೊಡ್ತೀನಿ ಫ್ರೆಂಡ್ಸ್. ಆ ಡೋರಾಗೆ ಬಂದು ಮಾಮೂಲಿ ಇದು ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಬಾಯ್ಸ್ದು ಇದೆ, ತುಂಬ ಜಿಪ್ ನೋಡಿ ಇಲ್ಲಿ, ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಕ್ವಾಲಿಟಿ ಚೆನ್ನಾಗಿದೆ. ಜಸ್ಟ್ 150 ರುಪೀಸ್ಗೆ ಸಖತ್ತಾಗಿದೆ, ಅಲ್ಟಿಮೇಟ್ ಆಗಿದೆ. ಕಾಲರ್ ತುಂಬ ಇಷ್ಟ ಆಯಿತು. ಹಾಫ್ ಕಲರ್ ಥರ ಇದೆ ನೋಡಿ, ಹಾಫ್ ಕಲರ್ ಥರ ಇದೆ. ಇಲ್ಲಿ ತೋಳ ಹತ್ರನೂ ಅಷ್ಟೇ ಕ್ವಾಲಿಟಿ ಸೂಪರಾಗಿದೆ, ಇದಿಷ್ಟ ಆಯಿತು. ಮತ್ತು ಪ್ಯಾಂಟಲ್ಲಿ ಕೆಳಗಡೆ ಚಿಕ್ಕದು ಪ್ಯಾಂಟಲ್ಲಿ ಇದು ಚಿಕ್ಕ ಚಡ್ಡಿ, ಇಲ್ಲಿ ಚಿಕ್ಕದಾಗೊಂದು ಡಿಸೈನ್ ಕೊಟ್ಟಿದ್ದಾರಲ್ವ, ಅದು ತುಂಬ ಇಷ್ಟ ಆಯಿತು. ಅರ್ಜೆಂಟಲ್ಲಿ ತೊಗೊಂಬಂದ್ವಿ, ಅದು ಒಂಚೂರು ಚೆನ್ನಾಗಿ ಕಾಣುತ್ತೆ ನಮ್ಮ ಡೋರಾಗೆ. ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಆ ಡೋರಾಗೆ ಇದಿಷ್ಟ ಆಯಿತು. ಹಾಕೊಳ್ಳೋಣ ಅಂತ ತಂದಿದ್ದೀವಿ ಫ್ರೆಂಡ್ಸ್. ನೋಡಿ ತುಂಬ ಕ್ಯೂಟಾಗಿದೆ. ಜಸ್ಟ್ ಇದು 150 ರುಪೀಸೇ. ಚೆನ್ನಾಗಿದೆ, ಕ್ವಾಲಿಟಿ ಅಲ್ಟಿಮೇಟ್ ಆಗಿದೆ. ಅವಳಿಗೆ ಗ್ರ್ಯಾಂಡಾಗಿರೋದು ಇಡ್ಸೋದಿಲ್ಲ ಫ್ರೆಂಡ್ಸ್. ಇನ್ನೂ ಇದೆ ಫ್ರಾಕು, ಆದರೆ ತೊಗೊಂಡೋಗ್ತೀನಿ ಊರಿಗೆ, ಯಾವ್ದು ಸೆಟ್ ಆಗುತ್ತೆ ನೋಡೋಣ. ಹಬ್ಬದ ದಿನ ಇದು ಹಾಕೊಳ್ಳೋಣ ಅಂತ ನಾನು ಇದು ತೊಗೊಂಡಿದ್ದೀನಿ ಡೋರಾಗೆ. ಅವಳ ಹತ್ರ ಈ ಕಲರ್ ಯಾವುದೂ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಈ ಕಲರ್ ತೊಗೊಂಡಿದ್ದೀನಿ. 18 ಸೈಜಲ್ಲಿದೆ. ಇದು ಟಾಪು, ಇದು ಚಡ್ಡಿ, ಹಾಫ್ ಚಡ್ಡಿ ತುಂಬ ಚೆನ್ನಾಗಿದೆ ಮಾತ್ರ, ಮುದ್ದಾಗಿ ಕಾಣ್ತಾಳೆ ಅಂತ ಅನಿಸುತ್ತೆ. ಇದು ಹಾಫ್ ಚಡ್ಡಿ ತುಂಬ ಲೆಂತ್ ಆಯಿತು. ಅವಳಿಗೆ ಶಾರ್ಟ್ಸ್ದು ಆ ಥರದ್ದೆಲ್ಲ ಚಡ್ಡಿ ಹಾಕಬೇಕು ಅಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಸ್ಟ್ರೆಚಬಲ್ಲು, ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇದು ಬಂದು ನನ್ನ ತಮ್ಮಂಗೆ ಫ್ರೆಂಡ್ಸ್, ಆ ತಮ್ಮಂಗೆ ಯೆಲ್ಲೋ ಕಲರ್ ತೊಗೊಂಡಿದ್ವಿ. ಎಲ್ಲ ಫಿಕ್ಸೆಡ್ ರೇಟೇ ಅನಿಸುತ್ತೆ, ಇದು ಎಷ್ಟೋ ಗೊತ್ತಿಲ್ಲ. ಇಲ್ಲಿ 789 ರುಪೀಸ್ ಇದೆ, ಎಷ್ಟೋ ಗೊತ್ತಿಲ್ಲ ಇದು. ಮತ್ತು ಬ್ಲ್ಯಾಕ್ ಕಲರ್ ಪ್ಯಾಂಟ್ ತೊಗೊಂಡಿದ್ವಿ ಕಾಂಬಿನೇಷನ್ಗೆ. ರಂಗ ಹೇಳ್ದ ಬೇರೆ ಕಲರ್ ತೊಗೋಬೇಕಿತ್ತು, ಈ ಕಲರ್ ಇದೆ ಅಲ್ವಾ ಒಂಥರ ಸಿಮೆಂಟ್ ಕಲರು, ಆ ಕಲರ್ ತೊಗೋಬೇಕಿತ್ತು ಅಂದ. ಏನೋ ಗೊತ್ತಿಲ್ಲ, ಮ್ಯಾಚ್ ಆಯಿತು ಅಂತ ನಾನು ಅರ್ಜೆಂಟಲ್ಲಿ ಇದನ್ನೇ ಸೆಲೆಕ್ಟ್ ಮಾಡಿದೆ. ಇದು ಬಂದು ನನ್ನ ತಮ್ಮಗೆ, ಇದು ಬಂದು ನನ್ನ ತಮ್ಮಗೆ. ಎಲ್ಲ ಬೇಗ ಬೇಗ ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ಇದು ರಂಗಂಗೆ ಅಂತ ತೊಗೊಂಡಿದ್ದ, ರಂಗ ಇಷ್ಟಪಡಲ್ಲ ಅಂತ ಏನೋ ಗೊತ್ತಿಲ್ಲ, ಬೇಡ ಅಂತ ಅಂದ, ಹೋಗ್ಲಿ ಅಂತ ಹಾಗೆ ಇಟ್ಟಿದ್ದೀನಿ. ಮತ್ತು ನಂದು ಎರಡು ಇದು ಫ್ರೆಂಡ್ಸ್, ಎರಡು ಇನ್ನರ್ ವೇರ್. ನನಗೆ ಈ ಥರ ತುಂಬ ಇಷ್ಟ ಆಯಿತು, ಈ ಥರದ್ದೇ ಹಾಕೊಳ್ಳೋದು ನಾನು. ಇದು ಇನ್ನರ್ ವೇರು ಡ್ರೆಸ್ಸಿಗೆಲ್ಲ ಚೆನ್ನಾಗಿರುತ್ತೆ ಅಂತ. ತುಂಬ ಲೆಂತಿಯಾಗಿತ್ತು. ಮೇಲ್ಗಡೆ ತೆಳುವಾಗಿ ಟಾಪ್ ಹಾಕಿದ್ರು ಸಹಿತ ಇದು ಚೆನ್ನಾಗಿ ಕಾಣುತ್ತೆ ಮತ್ತು ಚೆನ್ನಾಗಿ ಕಾಟನ್ ವೈಸ್ ತುಂಬ ಚೆನ್ನಾಗಿದೆ. ಇನ್ನು ಇದು ಬಂದು ಭುವನ್ಗೆ, ನಮ್ಮನೇಲಿ ನಮ್ಮ ಅಕ್ಕನ ಮಗ ಇದ್ದಾನೆ ಅಲ್ವಾ, ಅವನಿಗೆ ಭುವನ್ಗೆ. ನಮ್ಮಮ್ಮನ ಸಹಿತ ನಮ್ಮಮ್ಮನ ಬರಬೇಕಿತ್ತು ಪಾಪ, ನಮ್ಮಮ್ಮನ ಹೇಳೋಗಿದ್ದಾರೆ ಮಕ್ಕಳಿಗೆಲ್ಲ ಬಟ್ಟೆ ತಗೊಂಬ ಅಂತ ಅಮ್ಮನೇ ಹೇಳಿದ್ದು. ನೋಡಿ ಇದು ಬಂದು ಭುವನ್ಗೆ ಚೆನ್ನಾಗಿದೆ, ಇಲ್ಲಿ ಸ್ಟೈಲಿಶ್ ಆಗಿದೆ ಒಂಥರ ಸಿಮೆಂಟ್ ಕಲರು. ಈ ಪ್ಯಾಂಟಿಗೆ ಇದು ಶರ್ಟ್ ಒಂದು ಎಲ್ಲ ರಂಗನೇ ಮ್ಯಾಚ್ ಮಾಡಿರೋದು ಫ್ರೆಂಡ್ಸ್. ಎಲ್ಲ ಮ್ಯಾಚ್ ಮಾಡಿ ತೊಗೊಂಬಂದಿದ್ವಿ. ಇದು ಶರ್ಟು ಫ್ರೆಂಡ್ಸ್. ಈ ಥರ ಶರ್ಟ್ ಇದೆ. ಫುಲ್ ತೋರಿಸ್ಲಾ? ತೋರಿಸ್ತೀನಿ ತಡ್ರಿ. ಈ ಥರ ಶರ್ಟ್ ಇದೆ. ಅದೇನೋ ಪಾಪ್ಕಾರ್ನ್ ಶರ್ಟ್ ಅಂತಾರೆ ನೋಡಿ, ಆ ಥರದ್ದು ಶರ್ಟ್ ತೊಗೊಂಬಂದಿದ್ದೀವಿ. ಇದು ಬಂದು ಇದು ಯಾರಿಗಪ್ಪ, ಭುವನ್ಗೆ. ಇವೆರಡು ಬಂದು ಭುವನ್ಗೆ. ಇದು ಸಾಗರ್ಗೆ. ಮೇಲೆ ತೋರಿಸ್ಬಿಡ್ತೀನಿ. ಇದು ಸಾಗರ್ಗೆ, ಇದು ಬಂದು ಸಾಗರ್ಗೆ ಫ್ರೆಂಡ್ಸ್. ಚೆನ್ನಾಗಿದೆ ಅಲ್ವಾ? ಪ್ಯಾಂಟ್ ಇದು ಸಾಗರ್ಗೆ. ಪ್ಯಾಂಟು ಡಿಸೈನ್ನಾಗೆ ಒಂಥರ ಸ್ಟೈಲಿಶಾಗಿ ಚೆನ್ನಾಗಿದೆ. ಇವೆರಡು ಸಾಗರ್ಗೆ. ಇನ್ನು ನನಗೆ ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ನನಗೆ ಟಾಪ್ ತೊಗೊಂಡಿದ್ದೀನಿ ಅಷ್ಟೇ. ಗ್ರ್ಯಾಂಡಾಗಿರೋದು ನನ್ನ ಹತ್ರ ಇದೆ, ಹಾಗಾಗಿ ನಾನು ಜಾಸ್ತಿ ಗ್ರ್ಯಾಂಡಾಗಿರೋದು ತೊಗೊಳ್ಳಿಲ್ಲ. ಸ್ವಲ್ಪ ಇನ್ಸ್ಟಾಗ್ರಾಮ್ಗೆ ಪ್ರಮೋಷನ್ಗೆಲ್ಲ ಹೋಗ್ತಿರ್ತೀನಿ ಅಲ್ವಾ, ಹಾಗಾಗಿ ಸ್ವಲ್ಪ ನಾನು ಇದನ್ನು ತೊಗೊಂಡಿದ್ದೀನಿ ಸಿಂಪಲಾಗೆ. ಇದು ಚೆನ್ನಾಗಿದೆಯಾ ಇಲ್ವಾ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸಾಗರಿಗೆ ತೋರಿಸ್ದೆ, ಚೆನ್ನಾಗಿಲ್ಲ ಅಂತ ಅಂದ. ನನಗೇನೋ ಇಷ್ಟ ಆಯಿತು ಫ್ರೆಂಡ್ಸ್. ನಿಮ್ಗೆ ಹೇಗೆ ಅನ್ನಿಸ್ತು? ಈ ಕಲರ್ ಒಂದು ಇಲ್ಲ, ತುಂಬ ಲೆಂತಿ ಆಗಿದೆ. ಒಂಥರ ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು. 3/4 ಸ್ಲೀವ್ ಇದೆ. ಫುಲ್ಲು ಹಾಕ್ಕೊಂಡ್ರೆ ನನಗೆ ಮೋಸ್ಟ್ಲಿ ಚೆನ್ನಾಗಿ ಕಾಣಿಸ್ತೀನಿ ಅಂತ ಅನಿಸುತ್ತೆ. ಫುಲ್ಲು ಲೆಂತಿ ಆಗಿದೆ. ಮೋಸ್ಟ್ಲಿ ಚೆನ್ನಾಗಿ ಕಾಣ್ಬೋದು ಫ್ರೆಂಡ್ಸ್. ಏನೋ ಗೊತ್ತಿಲ್ಲ, ಚೆನ್ನಾಗಿ ಕಾಣ್ತೀನಿ ಏನೋ ಗೊತ್ತಿಲ್ಲ. ನೋಡಿ, ಇದು ನನಗೆ ಕ್ವಾಲಿಟಿ ತುಂಬ ಅಲ್ಟಿಮೇಟ್ ಆಗಿದೆ. ಇದಕ್ಕೆ ನಾನು ಮ್ಯಾಚ್ ಮಾಡ್ಕೊಂಡಿದ್ದೀನಿ, ಮೆಹಂದಿ ಕಲರ್ ಲೆಗ್ಗಿನ್ಸ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಈ ಕಲರ್ ತೊಗೊಳ್ಳೋಣ ಅಂದ್ಕೊಂಡೆ, ಈ ಕಲರ್ ಇಲ್ಲ, ಅದಕ್ಕೆ ಮೆಹಂದಿ ಕಲರ್ನೇ ಇದು ಲೆಗ್ಗಿನ್ಸ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಲಾಸ್ಟ್ ಒನ್ ನಾನು ಇದು ತೊಗೊಂಡಿದ್ದೀನಿ ಫ್ರೆಂಡ್ಸ್. ರೆಡ್ ಕಲರ್ ತೊಗೊಂಡಿದ್ದೀನಿ. ಫುಲ್ ಪ್ಯೂರ್ ಕಾಟನಲ್ಲಿದೆ. ಈ ಥರ ರೆಡ್ ಕಲರ್ ಮತ್ತು ಕ್ರೀಮ್ ಕಲರ್ ನನ್ನ ಹತ್ರ ಯಾವುದು ಟಾಪ್ ಈ ಕಲರ್ ಈ ಪ್ಯಾಟ್ರನಲ್ಲಿ ಇರಲಿಲ್ಲ. ಇಲ್ಲಿ ಪ್ಯಾಟ್ರನ್ ತುಂಬ ಇಷ್ಟ ಆಯಿತು. ಇಲ್ಲಿ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಫುಲ್ ಲೆಂತಿ ಅಲ್ಲ, ಮೊಣಕಾಲು ಗಂಟ ಬರುತ್ತೆ. ಚೆನ್ನಾಗಿದೆ, ನನಗೇನು ಇಷ್ಟ ಆಯ್ತು. ಇದು ಚೆನ್ನಾಗಿದೆ ಅಲ್ವ ಫ್ರೆಂಡ್ಸ್? ಪ್ಯೂರ್ ಕಾಟನಲ್ಲಿ ಒಂಥರ ಚೆನ್ನಾಗಿ ಕಾಣುತ್ತೆ ಅಂತ ಇದು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನಾಟ್ ಕಟ್ಟೋದು ಕೊಟ್ಟಿದ್ದಾರೆ. ಇಷ್ಟೇ ಫ್ರೆಂಡ್ಸ್, ಇದು ತೊಗೊಂಡಿದ್ದೀನಿ. ಬ್ಯಾಕ್ ಸೈಡ್ ನೋಡಿ, ಬ್ಯಾಕ್ ಸೈಡ್ ಈ ಥರ ಇದೆ. ಇಷ್ಟು ಬಟ್ಟೆ ತೊಗೊಂಡಿರೋದು ಫ್ರೆಂಡ್ಸ್. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದಾರೆ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಡೋರ ಅಳ್ತಾ ಇದ್ದಾಳೆ, ಹೋಗಿ ಎತ್ಕೋಬೇಕು. ತುಂಬ ಕಷ್ಟ ಆಯಿತು. ಹೋಗಿ ಎಲ್ಲ ಬಟ್ಟೆ ಎಲ್ಲ ತೊಳೆದು ಇಷ್ಟು ಬಟ್ಟೆ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಇನ್ನೇನಿಲ್ಲ, ಎಲ್ಲದೂ ಸಹಿತ ಫುಲ್ಲು ಡೀಟೇಲಾಗಿ ತೋರಿಸಿದ್ದೀನಿ. ಯಾವಾಗ ನೀವು ಯುಗಾದಿ ಹಬ್ಬಕ್ಕೆ ಬಟ್ಟೆ ತರ್ತೀರಾ, ತಂದಮೇಲೆ ತೋರಿಸಿ ತೋರಿಸಿ ಅಂತ ಕೇಳ್ತಾ ಇದ್ರಿ. ಇಷ್ಟು ಒಂದು ಚಿಕ್ಕದಾಗಿ ಶಾಪಿಂಗ್ ಮಾಡ್ಕೊಂಬಂದಿದ್ದೀವಿ. ಯಾವ್ದು ಇಷ್ಟ ಆಯಿತು, ಯಾವ ಥರ ಬಟ್ಟೆ ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಡೋರಾದ ಇಷ್ಟ ಆಯಿತಾ, ಯಶಿಕದ ಇಷ್ಟ ಆಯಿತಾ, ನಂದು ಎಲ್ರದ್ದು ಇಷ್ಟ ಆಯಿತಾ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ take care, bye bye, lots of love, bye.